ಕೇಸ್ ಹಾಕ್ಲಿ ಸರ್, ನೋಟಿಸ್ ಕಳಿಸ್ಲಿ.
ಹಾಕ್ಲಿ ಬಿಡಿ ಸರ್, ಕೇಸ್ ಗೀಸಿಗೆ ನಾವು ದುಡ್ಡು ತೊಗೊಂಡಿರ್ತೀವಿ, ದುಡ್ಡು ಕೊಡೋಕ್ಕೇನು ಅಂಜಾಗಿಲ್ಲ ಸರ್. ಇಷ್ಟು ಮೋಸ ಆಗ್ತೈತೆ ಅಂತ ಇದೆಲ್ಲ ನೀವೆಲ್ಲ ಇದೆಲ್ಲ ಮಾಹಿತಿ ಕೊಡೋಕಟ್ಟಿದ ಮೇಲೇ ನಾವೆಲ್ಲ ಚೆಕ್ ಮಾಡಿದೀವಿ ಸರ್. ಅದು ಭಾಳ ನೋವಾಯ್ತು ಸರ್ ನನಗೆ. ಏನು ಸಾಲದ್ದೇನು ನಾನು ಅಂಜಾಗಿಲ್ಲ ಸರ್. ಇದೆಲ್ಲ ಕೇಳಿ ನಾನು ಮಾತಾಡ್ತಾ ಇದ್ದೀನಿ ಸರ್. ಲಕ್ಷ 2 ಲಕ್ಷ ತೊಗೊಂಡು ಅದೇನು ದುಡಿತೀವಿ, ಕಟ್ತೀವಿ ಸರ್. ಅನ್ಯಾಯ ಮಾಡ್ತಾರಲ್ಲ ಸರ್, ಅದು ಭಾಳ ನೋವು. ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಎಷ್ಟು ಅನ್ಯಾಯ ಮಾಡ್ತಾರೆ ಸರ್. ನನಗೆ ಅಳು ಬರ್ತಾ ಇದೆ ಸರ್, ನನಗೆ ಅವ್ರ ಮಾತು ಕೇಳಿ, ಆ ಮಗುಂದು ನೋಡಿ.
ಸರ್ ಇಲ್ಲ
ಇಲ್ಲ ಸರ್, ನನಗೆ ನೆನಪಿಲ್ಲ ಸರ್.
ಪ್ರೋಗ್ರಾಮ್ ನೋಡಿ, ಆ ವಿಡಿಯೋದಲ್ಲಿ
ಸರ್ ಅವರು ನಿಮಗೆ ಬೈದ ಸಲಾಗೆ ಇಲ್ಲೇ ಊರಾಗ, ಇಲ್ಲೇ ನಮ್ಮ ರಾಯಚೂರು ಡಿಸ್ಟಿಕ್ ಸುತ್ತ ಬಂದ್ರೆ ಏನು ಅಂಬದು ಅವನಿಗೆ ಗೊತ್ತಿಲ್ಲ ಸರ್. ಅಲ್ಲಿ ಅವ್ನು ಗೊತ್ತಿಲ್ಲದೆ ನಿಮ್ಗೆ ಏನೇನೋ ಬೈದ್ಬಿಟ್ಟ.
ಹಲೋ
ಹಲೋ, ನಮಸ್ತೆ ಸರ್.
ನಮಸ್ತೆ.
ನಾವು ರಾಯಚೂರು ಡಿಸ್ಟಿಕ್ ಸಿಂಧನೂರ್ಲಿಂದ ಸರ್ ಮಾತಾಡ್ತಾ ಇದ್ದೀವಿ. ನಿಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೀವಿ ಸರ್.
ಸರಿ, ಹೇಳಿ ಸರ್.
ಏನಿಲ್ಲ ಸರ್, ನಾವು ಒಂದು 2 ವಾರ ಆಯ್ತು ಸರ್, ನಾವು ಧರ್ಮಸ್ಥಳದಲ್ಲಿ ತೊಗೊಂಡಿದ್ದೀವಿ.
ಓಕೆ.
ಭಾಳ ಕಿರುಕುಳ ಕೊಟ್ಟರು ಸರ್.
ಏನು ಕಿರುಕುಳ ಸರ್?
ಅದೇ ದುಡ್ಡು ಕಟ್ಟ್ರಿ, ನಾವು ಕಟ್ಟಿದಂಥ ದುಡ್ಡಿಗೆ ಮಾಹಿತಿ ಇಲ್ಲ ಸರ್. ಇನ್ಶೂರೆನ್ಸ್ ವಾರ 400 ರೂಪಾಯಿ, ನಾವು 1700 ಕಟ್ಟಿದ್ರೆ ಅರ್ಧ ವಾರ 400 ರೂಪಾಯಿ ಅವರಿಗೆ ಕಟ್ಟಾಗಿತ್ತು ಸರ್.
ಹಾಂ ಹಾಂ ಹಾಂ.
ಅದಕ್ಕೆ ನಿಮ್ಮ ನೋಡ್ತಾ ಇದ್ದೀವಿ ಸರ್, ಅದಕ್ಕೆ ಹಚ್ಚಿದ್ದೀವಿ.
ಓಕೆ. ನೀವು ತಗೊಳ್ಳೋ ದುಡ್ಡಿಗೆ ಪ್ರತಿಯೊಂದಕ್ಕೂ ಬಿಲ್ ಇಸ್ಕೊಳ್ಳಿ ಸರ್. ಎಷ್ಟು ಪರ್ಸೆಂಟ್ ಎಷ್ಟು ದುಡ್ಡು ಹೋಗ್ತಿದೆ, ಅದಕ್ಕೆ ಎಷ್ಟು ಬಡ್ಡಿ ಹಾಕ್ತಿದ್ದಾರೆ, ಇನ್ಶೂರೆನ್ಸ್ಗೆ ಎಷ್ಟು ದುಡ್ಡು ಹೋಗ್ತಾ ಇದೆ, PRK ಬಾಂಡ್ಗೆ ಎಷ್ಟು ದುಡ್ಡು ಹೋಗ್ತಾ ಇದೆ, ಮತ್ತೆ ಯಾವ ಬ್ಯಾಂಕ್ಗೆ ಹೋಗ್ತಾ ಇದೆ, ಇದನ್ನ ಲೆಕ್ಕ ಇಸ್ಕೊಳ್ಳಿ ಸರ್.
ಅದೆಲ್ಲ ಕೇಳಿ ಜಗಳ ಮಾಡಿ ಪೊಲೀಸ್ ಸ್ಟೇಷನ್ ತಲ್ಲಿ ಕರೆಸಿದ್ದೀವಿ ಸರ್ ಮೊನ್ನೆ.
ಸರಿ. ಹಾಂ.
ಅವ್ರು ಬಂದು ಸಾಲ ತಗೊಂಡ್ರಿ ನೋಡಿ, ನೀವು ಅನುಕೂಲ ಆಗಿ ಆ ಮೇಡಮ್ ಅದಾರ ಭಾಳ ಬಾಯಿ ಬಿಟ್ಟು ಮಾತಾಡ್ತಾರೆ ಸರ್ ಅವರು.
ಮಾಡಲಿ ಮಾಡಲಿ. ಈಗ ಪೊಲೀಸ್ ಸ್ಟೇಷನ್ಗೆ ಬಂದು ಆ ಡಾಕ್ಯುಮೆಂಟ್ ಕೊಡಕ್ಕೆ ಹೇಳಿ ಆಯ್ತು.
ಅದೇ ಹೇಳ್ತೀನಿ ಸರ್, ನೆಕ್ಸ್ಟ್ ವಾರ
ಪೊಲೀಸ್ ಅವ್ರಿಗೆ ಹೇಳಿ ಸರ್, ನಂಗೆ ದಾಖಲೆ ಬೇಕು, ಇಲ್ಲಾಂದ್ರೆ ನಾನು ಕಟ್ಟಲ್ಲ, ನಂಗೆ ನಿಮ್ಮ ಹತ್ರ ದಾಖಲೆ ಗಳಿಸ್ಕೊಡಿ, ನೀವು ನ್ಯಾಯ ಕೊಡಿಸ್ತೀರಾ ಅಂತ ಬಂದಿದ್ದೀರಾ, ನೀವು ನ್ಯಾಯ ಕೊಡಿಸಿ, ಅಥವಾ ಹೊರಗಡೆ ನೀವು ಬಗೆಹರಿಸ್ಕೊಳ್ಳಿ ಅಂತಂದ್ರೆ ಅವ್ರು ಬೇಕಾದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ಲಿ ಸರ್, ನೋಟಿಸ್ ಕಳಿಸ್ಲಿ.
ಹಾಕ್ಲಿ ಬಿಡಿ ಸರ್, ಕೇಸ್ ಗೀಸಿಗೆ ನಾವು ದುಡ್ಡು ತೊಗೊಂಡಿರ್ತೀವಿ, ದುಡ್ಡು ಕೊಡೋಕ್ಕೇನು ಅಂಜಾಗಿಲ್ಲ ಸರ್. ಇಷ್ಟು ಮೋಸ ಆಗ್ತೈತೆ ಅಂತ ಇದೆಲ್ಲ ನೀವೆಲ್ಲ ಇದೆಲ್ಲ ಮಾಹಿತಿ ಕೊಡೋಕಟ್ಟಿದ ಮೇಲೇ ನಾವೆಲ್ಲ ಚೆಕ್ ಮಾಡಿದೀವಿ ಸರ್. ಅದು ಕೊಟ್ಟ ಮೇಲೆ ನಾವು ಒಂದು ವರ್ಷದಿಂದಾನೇ ಹೇಳಿನಿ ಸರ್, ಇದು ಭಾಳ ಮೋಸ ಆಗತ್ತೆ, ಹೆಣ್ಮಕ್ಳು ಬರೋದು ದುಡ್ಡು ಇಸ್ಕೊಳ್ಳೋದು, ಹಾಂ ಕೊಡು, ಎಷ್ಟು ವರ್ಷ ಕಟ್ಟಬೇಕು ನಾನು ಕೇಳ್ಬೇಕಲ್ರಿ ಸರ್ ನಮ್ಮ ಹೆಣ್ಮಕ್ಳಿಗೆ.
ಹೌದು ಹೌದು.
ನಾನು ಎಷ್ಟು ವರ್ಷ ಕೊಡ್ಬೇಕು? ನಾನು ದುಡಿಯೋನು, ವಾರ ವಾರ ದುಡ್ಡು ಕೊಡು ಅಂದ್ರೆ ಹೇಗೆ ಕೊಡೋದು?
ಹೌದಲ್ವಾ? ಕಷ್ಟ ಇದೆ ಸರ್, ಒಂದೊಂದು ರೂಪಾಯಿ ಕೂಡ ಕಷ್ಟ ಇದೆ. ಸರಿನಾ? ಅಂಥದ್ರಲ್ಲಿ ಲೆಕ್ಕ ಕೊಡ್ಲಿಲ್ಲ ಅಂದ್ರೆ ಏನೇ ಕಟ್ತೀರಾ?
ಅದೇ ಸರ್, ನಾನು ದಬಾಸಿದೆ ಸರ್.
ಅಲ್ವಾ?
ನನಗೆ ಲೆಕ್ಕ ಕೊಡು, ಇಲ್ಲ ಅವ್ರಿಗೆ ಕರೆ ಕಳಿಸು, ಅವ್ರಲ್ಲಿದ್ದ ಮಾಹಿತಿ ಕೊಡು ಸರ್. ನಾನು ಒಂದು 10,000 15,000 ಕೊಡಾಗೆಲ್ಲ ಚೆನ್ನಾಗಿತ್ತು ಸರ್. ಈಗೇನ್ ಲಕ್ಷ 2 ಲಕ್ಷ ಕೊಟ್ಟ ಮೇಲೆ ಅದಲ್ಲ ಲೆಕ್ಕನೇ ಇಲ್ಲ.
ಅಸಲಿ ಕತೆ.
ಬರೀತಾರು. ಹಾಂ ಸರ್, ಅವ್ರು ಏನು ಬರೀತಾರೋ.
ಈಗ ನೀವು ಕಟ್ಟಲಿಲ್ಲ ಅಂದ್ರೆ ಅವ್ರು ನೋಟಿಸ್ ಕಳ್ಸಕ್ಕೆ ಹೇಳಿ ಅವ್ರಿಗೆ.
ಹಾಂ ರೀ ಸರ್.
ಬ್ಯಾಂಕಿಂದ
ಬಂದು ಮೊನ್ನೆ ಒಂದು 4 ಜನ ಬಂದಿದ್ರು ಸರ್ ಮನೆ ಹತ್ರ. ಬಂದು ವಿಡಿಯೋ ಮಾಡೀನಿ ಸರ್. ನನಗೆ ಹಾಕಕ್ ಬರಾಗಿಲ್ಲ, ನಾನು ಇಲ್ಲಿ ಕೆಲ್ಸದ ಮೇಲೆ ಇದೀನಿ ಸರ್, ಸೆಂಟ್ರಿಂಗ್ ಕೆಲಸ ಮಾಡ್ತೀವಿ ಸರ್. ಬೇರೆ ನಮ್ಮ ಹುಡುಗ ಬಂದ್ರೆ ನಿಮ್ಮ ನಂಬರ್ಗೆ ಹಾಕ್ಸ್ಲಾ ಸರ್?
ಹಾಕಿ ಹಾಕಿ, ಇದು ಖಂಡಿತವಾಗ್ಲೂ ಹಾಕಿ ಅದನ್ನ.
ಒಂದು 3 ಮಾಡೀನಿ ಸರ್.
ಮತ್ತೆ ಎಷ್ಟೋ ಜನ ಧರ್ಮಸ್ಥಳದಂಗೆಲ್ಲ ಮೋಸ ಇಲ್ಲ ಅಂತ ನನಗೆ ಬಾಯಿಗೆ ಬಂದಂಗೆ ಬೈತಾರಲ್ಲ, ಯಾಕೆ?
ಹೌದು ಸರ್, ಅದು ಕೇಳಿದ್ದೀನಿ ಸರ್. ನನಗೆ ಭಯಂಕರ ಸಿಟ್ಟು. ಅವ್ರು ಯಾರು ಆ ಕಡೆ ಧರ್ಮಸ್ಥಳ ಸೈಡ್ ಸರ್ ನಿಮಗೆ ಮಾತಾಡಿದ್ರು ಸರ್, ಅವ್ರು ಬೈದ್ರು, ಕೇಳಿದ್ದೀನಿ ಸರ್. ನಿಮ್ಮ ಭಾಳ ನೋಡ್ತಾ ಇದ್ದೀನಿ. ಬಿಸಿಲು ಹೌದು ಜಾಸ್ತಿ ಆದಾಗ ಕಂಬಿ ಕೆಲಸ ಮಾಡ್ತೀವಿ ಸರ್, ಸೆಂಟ್ರಿಂಗ್ ಕಂಬಿ ಕೆಲಸ. ಸ್ವಲ್ಪ ರೆಸ್ಟ್ ಇದ್ದಾಗ ನೋಡ್ತಾ ಇರ್ತೀನಿ ಸರ್ ನಾನು. ಅವ್ರು ಗಿರೀಶ್ ಮಟ್ಟಣ್ಣ ಅವ್ರು ಯಾರು ನಮಗೆ ಗೊತ್ತಿಲ್ಲ, ಮಹೇಶ್ ತಿಮ್ಮರೋಡಿ ಅವ್ರು ಎಲ್ಲ ಅದೆಲ್ಲ ನೋಡಿ ಸರ್ ನನಗೆ ಭಾಳ ಇದಾಗ್ತೈತೆ ಸರ್. ಆ ಅಮ್ಮನ ಕೊಲೆ ಮಾಡಿದ್ದನ್ನು ಕೇಳಿ ನನ್ನ 60 ವರ್ಷ ಸರ್ ನನಗೆ. ಅವ್ರ ಮಾತು ಕೇಳಿದ್ರೆ ನನಗೆ ಕೂಡ ರೋಮ ಇದಾಗ್ತೈತೆ ಸರ್. ನನ್ನದು ಒಂದು ಮಗಳು ಅನ್ನಿಸ್ತೈತೆ ಸರ್. ಈಗ ಅವ್ರು ನೋಡಿದ್ರೆ ನನಗೆ ಅಳು ಬರ್ತೈತೆ ಸರ್. ಆ ಮಗುಗೆ ನನ್ಗೆ ಇಷ್ಟು ವರ್ಷ ಗೊತ್ತಿಲ್ಲ ಸರ್ ಇವೆಲ್ಲ. ನಾನು ಮಕ್ಕಳು ಅದಾವ ಸರ್, ನಾನು ಮಕ್ಕಳು ಹಡ್ದಿದ್ದೀನಿ. ದೊಡ್ಡ ದೊಡ್ಡ ವ್ಯಕ್ತಿಯಾಗಿ ಹಿಂಗೆ ಮಾಡ್ತಾರೆ ಸರ್. ಇನ್ನೊಂದು 10 ವರ್ಷ ಬಿಟ್ರೆ karnataka ಎಲ್ಲ ಕೊಂಡ್ಕೊಂತಾರೆ ಸರ್ ಅವರು. ಕೊಂಡ್ಕೊಂಡು ಎಲ್ಲ ನಮ್ಗೆ ಇಂಗ್ಲೀಷ್ನವ್ರು ಹೆಂಗೆ ಒದ್ದು ಇದು ಮಾಡ್ತಾರೆ ಅದೇ ಥರ ಮಾಡಿಸ್ತಾರೆ ಸರ್. ಇನ್ನು ನಮ್ಮ karnataka ರಾಜ್ಯದವ್ರು ಇದು ಕೇಳಲಿಲ್ಲ ಅಂದರೆ ಭಾಳ ಅನ್ಯಾಯ ಆಗುತ್ತೆ ಸರ್. ನಾವೆಲ್ಲ ನೀವು ಅಂಥವ್ರು ಎಲ್ಲರೂ ಓದಿದವ್ರು ನಮಗೆ ಸಹಾಯ ಕೊಟ್ಟರೆ ನಾವು ಕೂಡ ಇನ್ನೂ ನಂತಲ್ಲಿ 50 ಜನ ಕರ್ಕೊಂಬರೋಷ್ಟು ಶಕ್ತಿ ಸರ್ ನಾನು ಹೋರಾಟ ಮಾಡಕ್ಕೆ. ಭಾಳ ನೋವಾಯ್ತು ಸರ್ ನನಗೆ. ಏನು ಸಾಲದ್ದೇನು ನಾನು ಅಂಜಾಗಿಲ್ಲ ಸರ್. ಇದೆಲ್ಲ ಕೇಳಿ ನಾನು ಮಾತಾಡ್ತಾ ಇದ್ದೀನಿ ಸರ್. ಲಕ್ಷ 2 ಲಕ್ಷ ತಗೊಂಡು ಅದೇನು ದುಡಿತೀವಿ ಕಟ್ತೀವಿ ಸರ್. ಅನ್ಯಾಯ ಮಾಡ್ತಾರಲ್ಲ ಸರ್, ಅದು ಭಾಳ ನೋವು. ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಎಷ್ಟು ಅನ್ಯಾಯ ಮಾಡ್ತಾರೆ ಸರ್. ನನಗೆ ಅಳು ಬರ್ತಾ ಇದೆ ಸರ್ ನನಗೆ ಅವ್ರ ಮಾತು ಕೇಳಿ, ಆ ಮಗುಂದು ನೋಡಿ.
ಸರ್ ಇಲ್ಲ, ಆಯ್ತು. ಈಗ ಮಾತೃ ಹೃದಯ ನಿಮ್ದು, ಓಕೆ. ಮನಸ್ಸಿರೋರು ಯಾರಿಗೆ ಆದ್ರೂ ಕಷ್ಟ ಕರಗುತ್ತೆ ಸರ್.
ಹೌದು ಸರ್. ನಾನು ರಾಜ್ ಮೊಹಮ್ಮದ್ ಅಂತ ಸರ್ ನನ್ನ ಹೆಸರು.
ಹಾಂ ಹಾಂ, ಯಾವ ಊರು?
Sindhanur sir, Raichur district.
Raichur district, Sindhanur.
ಹಾಂ ಸರ್.
ಆಯಿತು ಸರ್. ಈಗ ನೀವು ನ್ಯಾಯ ಕೇಳಿ ಸರ್, ಲೆಕ್ಕ ಕೇಳಿ. ನಿಮ್ಮ ಥರ ಎಷ್ಟೋ ಹೆಣ್ಮಕ್ಳಿಗೆ ಮೋಸ ಆಗ್ತಿರತ್ತೆ.
ಕೇಳ್ತೀನಿ ಸರ್. ಮೊನ್ನೆ ಬೇರೆಯವರು
ಬ್ಯಾಂಕಿಂದ ನೋಟಿಸ್ ಕಳ್ಸಕ್ಕೆ ಹೇಳಿ ಅವರಿಗೆ.
ಹೌದ್ರಿ ಸರ್.
ನೋಟಿಸ್ ಕಳಿಸು, ನಾನು ಬ್ಯಾಂಕಿಗೆ ಉತ್ತರ ಕೊಡ್ತೀನಿ, ಮನೆ ಹತ್ರ ಬಂದರೆ ಸುಮ್ಮನೆ ಇರಲ್ಲ ಅಂತೇಳಿ ವಿಡಿಯೋ ಮಾಡ್ಕೊಂಡು ನನಗೆ ಕಳಿಸಿ ಸರ್. ಮನೆ ಹತ್ರ ಬಂದು ದೌರ್ಜನ್ಯ ಮಾಡೋಕ್ಕೆ ಯಾರಿಗೂ ಅವಕಾಶ ಇಲ್ಲ.
ನಮ್ಮದು ಭಾಳ ವರ್ಸ್ಟ್ ಬಾಯಿ ಸರ್. ನಾವು ಈ ಕಡೆ ನಮ್ಮದು ಅಲೆ ತಲೆನೇ ಏನು ಬೇಕು ಅಂದ್ಬಿಡ್ತೀವಿ ಸರ್. ನಾವು ಬಾಯಿ ಭಾಳ ನಿಧಾನ ಹಿಡಿದು ಮಾತಾಡ್ತೀನಿ ಸರ್. ಮೊನ್ನೆ ನಮ್ಮ ಪಕ್ಕದ ಮನೆಯವ್ರಿಗೆ ಬಂದು ರಾತ್ರಿ ಹುಡುಗಿ ಒಬ್ಬಳೇ ಇದ್ದಾರ ಸರ್, ಅಷ್ಟು ಟಾರ್ಚರ್ ಕೊಟ್ಟೆ. ನಾನು ಒಬ್ಬನೇ ಬಂದು ಎಲ್ಲರಿಗೂ ಓಡಿಸಿದ್ದೀನಿ ಸರ್.
ಹ್ಮ್ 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 ಹೌದಾ? ಇನ್ನೊಂದ್ಸಲ ಟಾರ್ಚರ್ ಕೊಟ್ರೆ ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಂಡು ನನಗೆ ಕಳಿಸಿ.
ಹಾಂ ಸರ್.
ಓಕೆನಾ? ಅವರು ಕೋರ್ಟಲ್ಲಿಂದ ಅವ್ರು ನಿಮಗೆ ನೋಟಿಸ್ ಕಳ್ಸೋಕ್ಕಿಲ್ಲ, ಬ್ಯಾಂಕಿಂದ ನೋಟಿಸ್ ಕಳ್ಸೋಕೆ ಹೇಳಿ. ಟಾರ್ಚರ್ ಕೊಟ್ರೆ ವಿಡಿಯೋ ಮಾಡಿ ನನಗೆ ಕಳಿಸಿ.
ಅಲ್ಲ, ಅವ್ರು ಬಂದ್ರೆ ಅಂಜಾಗಿಲ್ಲ ಸರ್, ನಾವು ಉತ್ತರ ಕೊಟ್ಟು ಕಳಿಸ್ತೀವಿ. ಆದ್ರೂ ಪದೇ ಪದೇ ಬರ್ತಾರೆ ಸರ್ ಅವರು.
ಅದಕ್ಕೆ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ, ಸರಿನಾ?
ಹಾಕ್ತೀನಿ ಸರ್, ಪಕ್ಕದ ಮನೆಯವ್ರದ್ದು ನಮ್ದು ಎಲ್ಲ ಹಾಕ್ತೀನಿ ಸರ್. ಆ ಹುಡುಗಿ ನನ್ಗೆ ಗೊತ್ತಿಲ್ಲ ಸರ್.
ಕಳಿಸಿ ಕಳಿಸಿ. ಕೆಲ ಹೆಣ್ಮಕ್ಳು ಆ ಥರ ಇರ್ತಾರೆ, ಕಳಿಸಿ. ನಿಮ್ ದೌರ್ಜನ್ಯ ಆದ್ರೆ ಸರ್ಕಾರನೇ ಹೇಳಿದೆ FIR ಮಾಡಬೇಕು ಅಂತ, ಅವ್ರು ಸಾಕ್ಷಿ ಬೇಕಲ್ವಾ, ಅದಕ್ಕೆ ವಿಡಿಯೋ ಮಾಡಿ ಕಳಿಸಿ. ನಾನು ಟೆಲಿಕಾಸ್ಟ್ ಮಾಡಿದ್ಮೇಲೆ ನಾನು ನಿಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡ್ತೀನಿ ಅವಾಗ.
ಹಾಂ ಸರ್.
ಸರಿನಾ
ಸರ್? ಅದು ಸಾಗರದವನು ನಿಮ್ಮ ಜೊತೆಗೆ ಮಾತಾಡಿದ ಅವ್ನ ಮೊದಲು ನಂಬರ್ ಇದ್ರೆ ಕೊಡ್ರಿ ಸರ್, ನಾನು ಅವನ ಜೊತೆಗೆ ಮಾತಾಡ್ಬೇಕು. ಇಲ್ಲಿ ಬಂದು
ಅವ್ರ ನಂಬರ್ ಅವ್ರು ಅಲ್ಲೇ ಇದೆ ನೋಡಿ ನಂಬರ್, ಅವರೇ ಬಾಯಲ್ಲಿ ಹೇಳಿದ್ದಾರೆ.
ಇಲ್ಲ ಸರ್, ನನಗೆ ನೆನಪಿಲ್ಲ ಸರ್.
ಪ್ರೋಗ್ರಾಮ್ ನೋಡಿ ಆ ವಿಡಿಯೋದಲ್ಲಿ
ಸರ್ ಅವರು ನಿಮಗೆ ಬೈದ ಸಲಾಗೆ ಇಲ್ಲೇ ಊರಾಗ ಇಲ್ಲೇ ನಮ್ಮ ರಾಯಚೂರು ಡಿಸ್ಟಿಕ್ ಸುತ್ತ ಬಂದ್ರೆ ಏನ್ ಅಂಬದು ಅವನಿಗೆ ಗೊತ್ತಿಲ್ಲ ಸರ್. ಅಲ್ಲೇ ಅವ್ನು ಗೊತ್ತಿಲ್ಲದೆ ನಿಮ್ಗೆ ಏನೇನೋ ಬೈದ್ಬಿಟ್ಟ.
ಇರ್ಲಿ ಸರ್,
ಗೊತ್ತಾಗುತ್ತೆ ಅವ್ನಿಗೆ ದುಡ್ಡು ತಗೊಂಡು ಗಿರಾಕಿ.
ಅವ್ರ ನಂಬರ್ ಅಲ್ಲೇ ಇದೆ ನೋಡಿ ಯಜಮಾನ್ರೆ, ಅವ್ರ ನಂಬರ್ ಆ ವಿಡಿಯೋದಲ್ಲೇ ಇದೆ, ಅವರೇ ಬಾಯ್ ಬಿಟ್ಟು ಹೇಳಿದ್ದಾರೆ.
ಹಾಂ ಸರ್.
ನಂಬರ್ ತಗೊಂಡು ಅವ್ರಿಗೆ ಮಾತಾಡಿ ಏನಿದೆ ಕ್ಲಾರಿಟಿ ತಗೊಳ್ಳಿ ಯಜಮಾನ್ರೆ.
ಯಾರಾದ್ರೂ ಬೈದ್ರೆ ಅದು ನಾನು ನೋಡ್ತಾ ಇದ್ರೆ ಅದು ನಂಬರ್ ಬಂದ್ರೆ ಕಂಟಿನ್ಯೂ ನಾನು ಅವ್ರಿಗೆ ಉತ್ತರ ಕೊಡ್ತೀನಿ ಸರ್.
ಸರಿ ಸರಿ, ಆಯ್ತು ಯಜಮಾನ್ರೆ.
ಓಕೆ ಸರ್,
ನನಗೆ ವಿಡಿಯೋ ಕಳಿಸಿ, ಯಾವಾಗಲೂ ಇದ್ರ ಬೇಡಿ, ಏನೇ ಆದ್ರೂ ಒಂದು ಕಾಲ್ ಮಾಡಿ, ಸರಿನಾ?
ಕಳಿಸ್ತೀನಿ ಸರ್, ಈಗ ನಮ್ಮ ಹುಡುಗ ಬರಲಿ ಸರ್, ಕಳಿಸ್ತೀನಿ ಸರ್.
ಸರಿ ಸರಿ, ಆಯ್ತು ಯಜಮಾನ್ರೆ. ನಿಮ್ಮ ಹೆಸರು ಏನು ಹೇಳಿದ್ರಿ?
ಹೇಳಿ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ರಾಜ್ ಮೊಹಮ್ಮದ್ ಸರ್.
ರಾಜ್ ಬೊಮ್ಮ. ಆಯ್ತು ಆಯ್ತು, ಓಕೆ.